ಹಳ್ಳಿ ರೈತ ಅಂಬರೀಷ್ ಅಂತೇಳಿ.
ನೀವು ಕಟ್ಟಿರುವಂತಹ ರಾಸುಗಳ ಮೇಲೆ ಜನಗಳ ದಟ್ಟಣೆ ಜಾಸ್ತಿ ಆಗುತ್ತೆ.
ಕಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಏನು ವಿಶೇಷ ಇದೆ ಈ ವರ್ಷ, ಏನು ಕೊಡ್ತಾ ಇದ್ದೀರಾ ನೀವು?
ದಯವಿಟ್ಟು ನಿಮ್ಮ ಅಂಗಡಿ ಮುಂದೆ ಇರುವಂತಹ ವಾಹನಗಳನ್ನು ತೆರವುಗೊಳಿಸಿ
ಎಲ್ಲ ನಮ್ಮ ರೈತ ಬಾಂಧವರಿಗೆ, ಕರ್ನಾಟಕ ಆದ್ಯಂತ ಬಂದಿರತಕ್ಕಂಥವ್ರಿಗೆ ಎಲ್ಲರೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಏನು ನಮ್ಮ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಮತ್ತು ಭಕ್ತಾದಿಗಳಲ್ಲಿ ವಿನಂತಿ, ತಾವು ಯಾರಾದ್ರೂ ರೈಟ್ ಸೈಡ್ ಆಗ್ತಾ ಕಾರ್ ತೆಗೀರಿ, ಕಾರ್ ತೆಗಿಬೇಕದು,
ಇಡೀ ರಾಜ್ಯ ವ್ಯಾಪ್ತಿಯಲ್ಲ, ಇಡೀ ಪಕ್ಕದ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕೇರಳ, ಆಮೇಲೆ ತಮಿಳುನಾಡು ಎಲ್ಲ ಭಾಗದಿಂದ ಬಂದಿರತಕ್ಕಂಥ ರೈತರು ಇವತ್ತು ಖುಷಿಯಿಂದ ಹೊರಡ್ತಾವ್ರೆ.
ಕಾರ್ ತೆಗಿಬೇಕು ಯಾರಾದ್ರೂ ಕಾರು. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಭಕ್ತಾದಿಗಳಲ್ಲಿ ವಿನಂತಿ, ದೊಡ್ಡಬಳ್ಳಾಪುರ ಹಾರೋನಹಳ್ಳಿ ಕಡೆಯಿಂದ ಬಂದಂತ ಭಕ್ತಾದಿಗಳು ದೇವರ ದರ್ಶನ ಮುಗಿಸಿ ವಾಪಸ್ ಮಾಕಳಿ ದುರ್ಗದ ಮೇಲೆ ವಾಪಸ್ ಮಾಕಳಿ ದುರ್ಗದ ಮೇಲೆ ಹೋಗತಕ್ಕದ್ದು.
ಯಾಕೆ ಅಂತಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳು, ಮೂರೊತ್ತು ಊಟ ಆಗಿರ್ಬೋದು ಪ್ರಾಧಿಕಾರದಿಂದ, ಆಮೇಲೆ ನೀರು ಉಚಿತವಾಗಿ ನೀರಾಗಿರ್ಬೋದು, ಬಂದಿರತಕ್ಕಂಥ ಎಲ್ಲರಿಗೂ ಸುಂಕರಹಿತ ವಾಹನಗಳಿಗೆ ಸುಮಾರು ಒಂದು ಕೋಟಿ ಅಷ್ಟು ಕಲೆಕ್ಷನ್ ಆಗ್ತಾ ಇತ್ತು ಪ್ರತಿ ವರ್ಷ.
ದಯವಿಟ್ಟು ಯಾರು ಸಹ ಒನ್ ವೇ ಆಗಿದೆ, ಇದು ಒನ್ ವೇ ಆಗಿರೋದ್ರಿಂದ ಯಾರು ಬರಬಾರ್ದು ಇಲ್ಲಿ
ಈ ವರ್ಷ ಅದು ಕೂಡ ನೆಗೋಷಿಯಬಲ್ ಮಾಡ ಮಾಡೋರೆ. ಅದ್ರ ಜೊತೆಗೆ ನವಕರ್ನಾಟಕ ಯುವಶಕ್ತಿ ವೇದಿಕೆ ಇವತ್ತು ಉಚಿತವಾಗಿ ಸತತವಾಗಿ ಮೂರು ವರ್ಷಗಳ ಕಾಲ ನಡ್ಕೊ ಬರ್ತಾ ಇದೆ.
ದೇವಸ್ಥಾನಕ್ಕೆ ಬರೋದು ಮಾತ್ರ ಹೋಗೋದು ಮಾಕಳಿ ದುರ್ಗದ ಮೇಲೆ. ದಯವಿಟ್ಟು ಯಾರು ಸಹ ಈ ರಸ್ತೆಯಲ್ಲಿ ಬರಬಾರ್ದು.
ಈಗಲೂ ಕೂಡ ನಾವು ಡೈಲಿ ಡೈಲಿ ಇನ್ನೂರು ಮುನ್ನೂರು ಕಟ್ಟು ಈ ಥರ ಬಂದು ಇಲ್ಲೇ ರೈತರು ಮಂಡ್ಯ ಆ ಭಾಗದ ಪಾಂಡವಪುರದ ಅತಿ ಹೆಚ್ಚಾಗಿ ರೈತರು ಬಂದು ಇಲ್ಲಿಂದ ಹುಲ್ ತಗೊಳ್ಳೋ ಅಂತಾರೆ. ಯಾಕೆಂದರೆ ಇಲ್ಲಿ ರೈತರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಅವರೇ ಹಳ್ಳಿಕಾರ ಉಳಿಸ್ತಾರೆ.
ಹ್ಮ್.
ಹಳ್ಳಿ ರೈತರ ಹಳ್ಳಿಕಾರ ಉಳಿಸೋದು, ಹಳ್ಳಿ ರೈತ ಇದ್ದರೆ ಹಳ್ಳಿಕಾರ, ಹಳ್ಳಿಕಾರಿಂದ ಹಳ್ಳಿ ರೈತ ಅಲ್ಲ.
ಎಸ್.
ಸೊ ದೇಶದ ಬೆನ್ನೆಲುಬು ರೈತ ರೈತ ಅಂತಾರೆ. ರೈತರಿಗೋಸ್ಕರ ಒಂದು ಒಳ್ಳೆ ವೇದಿಕೆ ಇಲ್ಲ. ನಮ್ಮ ವೇದಿಕೆ ಹೆಸರು ನಮ್ಮ ರೈತ ನಮ್ಮ ಸ್ಟಾರ್ ಅಂತ. ನಮ್ಮ ವೇದಿಕೆ ಹೆಸರು ಕೂಡ ಈ ಘಾಟಿ ಜಾತ್ರೆ ನಡೀತಾ ಇರೋದು ಕೂಡ ನಮ್ಮ ರೈತ ನಮ್ಮ ಸ್ಟಾರ್ ಅಂತಾನೆ ನಡೀತಾ ಇರೋದು. ಆ ದೃಷ್ಟಿಯಿಂದ ಇವತ್ತು ನನ್ನ ಎಲ್ಲ ಬಂದಿರತಕ್ಕಂಥ ಎಲ್ಲ ರೈತ ಬಂದವರಿಗೆ ನನ್ನ ಕೃತಜ್ಞತೆಗಳ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆನಂತರ ಏನೇ ಸಮಸ್ಯೆ ಇರಲಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆಯಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ number seven two five nine four two nine one three two ಅಂತ.
ಕನ್ನಡದಲ್ಲಿ ಒಂದ್ಸಲ ಹೇಳಿ.
ಸಾಕಲ್ವಾ? ಇನ್ನೇನಾರು ಮಾತಾಡ್ತೀರಾ?
ಹ್ಞೂ, ಬೇರೆ ಏನಿದ್ರೆ ಕೇಳ್ರಿ.
ಇನ್ನು ಇನ್ನು ಕೇಳಾರ ಹತ್ತು ಲಕ್ಷ ಹದಿನೈದು ಲಕ್ಷ ಅಂತ ಹೇಳ್ಕೊಂಡು ಇದು ಮಾಡ್ತವ್ರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಖಂಡಿತ ಇವತ್ತು ಏನೋ ಕೆಲವು ಯೂಟ್ಯೂಬರ್ಸ್ಗಳಲ್ಲಿ ಹೇಳ್ತಾವ್ರೆ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ, ಅದೆಲ್ಲ ಸುಳ್ಳು. ಯಾಕೆ ಈ ಸ್ವಾಮಿ ಸುಳ್ಳು ಹೇಳ್ತೀರಾ? ಅದರಿಂದ ನಾವು ಹತ್ತು ಹದಿನೈದು ಲಕ್ಷ ಇಟ್ಕೊಂಡೋಗಿ ನಾವು ಹೊಲದಲ್ಲಿ ಏನು ಕೆಲಸ ಮಾಡೋಕ್ಕಾಗತ್ತೆ? ನಾವು ಯಾವತ್ತು ಫಸ್ಟ್ ಪ್ರಿಫರೆನ್ಸು ನಮ್ಮ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ, ಆನಂತರ ಬೇರೆದಕ್ಕೆ. ಸೊ ಆ ದೃಷ್ಟಿಯಿಂದ ನಾವು ಫಸ್ಟ್ ಕೆಲಸ ನಮ್ಮ ಹೊಲದಲ್ಲಿ ಯಾವ ಕೆಲಸ ಮಾಡ್ತೋ ಅಂಥದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀವಿ. ನೋಡ್ಬೋದಿಲ್ಲ, ಇಲ್ಲ ಅನೇಕ ಪೆಂಡಲ್ಗಳು ಹಾಕಿಲ್ಲ. ಪೆಂಡಲ್ ಹಾಕ್ದಿರೇ ನಮಗೆ ಅನೇಕ ರೀತಿಯಾಗಿ ರೈತರುಗಳು ಅತಿ ಹೆಚ್ಚಾಗಿ ಕಟ್ಟಿರ್ತಕ್ಕಂಥ ದನಗಳು. ಸೊ ಆ ದೃಷ್ಟಿಯಿಂದ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳು ಮತ್ತೊಂದು ಮಗದೊಂದು ಒದಗಿಸೋ ಅಂಥ ಕೆಲಸ ನಾವು ಮಾಡ್ತೀವಿ.
ಇವಾಗ
ಅದು ಸುಳ್ಳು. ಯಾವುದು ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಇಪ್ಪತ್ತು ಲಕ್ಷ ಹೇಳ್ತಾರಲ್ಲ, ಅವ್ರವ್ರ ಬೆಲೆ ಅವರಲ್ಲಿ ಹೇಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಬಟ್ ಸಮಾಜಕ್ಕೆ ಈ ಥರ ವ್ಯಾಪಾರ ವಹಿವಾಟು ಜಾಸ್ತಿ ಆದಾಗ ವ್ಯಾಪಾರಸ್ಥರು ನಮ್ಮ ಉತ್ತರ ಕರ್ನಾಟಕದ ಅತಿ ಹೆಚ್ಚು ಜನ ಇಲ್ಲಿ ಬರ್ತಾರೆ, ಅವ್ರಿಗೆ ವ್ಯಾಪಾರವನ್ನು ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನಿಗದಿತ ಬೆಲೆ ಹೇಳಿ ವ್ಯಾಪಾರವನ್ನು ಸೇಲ್ ಮಾಡಿ ಅಂತ ಹೇಳಕ್ ಬರುತ್ತೆ. ಅದು ಬಿಟ್ಟು ಬೇಕಾ ಬಿಟ್ಟು ವ್ಯಾಪಾರಗಳು ಯೂಟ್ಯೂಬ್ಗಳಲ್ಲಿ ಹೇಳ್ಬಿಟ್ಟು ಅದನ್ನು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತೇಳಿ ಜನರಿಗೆ ದಿಕ್ಕು ತಪ್ಪಿಸಕ್ಕಂಥ ಕೆಲಸ ಮಾಡಬೇಡ್ರಿ, ದಯವಿಟ್ಟು ಮನವಿ ಮಾಡ್ಕೊತೀನಿ.
ಇವಾಗ ಇನ್ನೊಂದು ವಿಚಾರ, ಹಳ್ಳಿಕಾರ್ಗೆ ಗೌರ್ಮೆಂಟಿಂದ ಏನಾದ್ರು ಸಿಗ್ತಾ ಇದೆಯಾ ಸವಲತ್ತು?
ಏನಿಲ್ಲ ಸರ್, ಗೌರ್ಮೆಂಟಿಂದ ನಮ್ಮ ಜಾತ್ರೆಗಳಲ್ಲಿ ಉಚಿತವಾಗಿ ಹುಲ್ಲು ಕೊಡ್ತಾ, ಊಟ ಮೂರೊತ್ತು ಊಟ ಕೊಡ್ತಾವ್ರೆ, ಟೋಲ್ ಫ್ರೀ ಮಾಡವ್ರೆ, ನೀರು ಕೊಡ್ತಾವ್ರೆ, ಎಲ್ಲ ಕರೆಂಟ್ ವ್ಯವಸ್ಥೆ ಮಾಡ್ತಾವ್ರೆ, ಆಮೇಲೆ ಡಾಕ್ಟ್ರುಗಳು ಮತ್ತೊಂದು ಮತ್ತೊಂದು ಎಲ್ಲ ಥರದ್ದು ಸವಲತ್ತನ್ನು ಕೊಟ್ಟಿದ್ದಾರೆ.
ಹೌದಾ?
ನಮ್ಮ ಘಾಟಿ ಜಾತ್ರೆ ಇಡೀ ದೇಶಕ್ಕೆ ಮಾದರಿ ಆಗೋ ಥರ ಆಗ್ತಾ ಇದೆ ಅಂತಲೇ ಹೇಳ್ಬೋದು ನಾನು.
ಇನ್ನೊಂದು ಕಡೆ ಮಾಡಿ ಪೊಲೀಸ್ ಸ್ಟೇಷನ್.
ವತಿಯಿಂದ ದಕ್ಷಿಣ ಭಾರತದ ನಾಗಾರಾಧನೆಯಲ್ಲಿ ಹೆಸರಾಂತ ಕ್ಷೇತ್ರವಾದಂಥ ಧಾರ್ಮಿಕ ಕ್ಷೇತ್ರ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ವಾರ್ಷಿಕ ಬ್ರಹ್ಮರಥೋತ್ಸವದ ಪ್ರಯುಕ್ತ ಆಯೋಜಿಸಿರುವ ಭಾರೀ ದನಗಳ ಜಾತ್ರೆಯ ಭಾಗವಾಗಿ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ನಾವು ಉಚಿತ ಹುಲ್ಲು ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಸತತ ಎರಡು ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಿರ್ತೀವಿ. ಅದೇ ತರ ಇಂದಿನ ಕಾರ್ಯಕ್ರಮ ಇನ್ನು ಕೆಲವೇ ನಿಮಿಷಗಳಲ್ಲಿ ಆರಂಭವಾಗಲಿದೆ. ಅದಕ್ಕೂ ಮುಂಚೆ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಘಾಟಿ ಜಾತ್ರೆಯ ವಿಶೇಷವಾಗಿ ನಮ್ಮ ಕರ್ನಾಟಕದಾದ್ಯಂತ ಹಳ್ಳಿಕಾರ್ ತಳಿಯ ಪಾಲನೆ ಪೋಷಣೆಯಲ್ಲಿ ತೊಡಗಿರ್ತಕ್ಕಂಥ ನಿಜವಾದ ರೈತರನ್ನ ಗುರುತಿಸಬೇಕು. ಕೇವಲ ಪ್ರದರ್ಶನ ಮಾತ್ರ ಸೀಮಿತ ಆಗಿರ್ತಕ್ಕಂಥ ರಾಸುಗಳ ಪೋಷಕರು ಒಂದ್ ಕಡೆ ಆದ್ರೆ, ನಿತ್ಯ ಅದರ ಜೊತೆ ಒಡನಾಡಿಯಾಗಿ ತಮ್ಮ ಸುದೀರ್ಘ ವಯಸ್ಸಿನ ಸೇವೆಯಲ್ಲಿ ತೊಡತಕ್ಕಂಥ ವಿಶೇಷವಾಗಿ ಅಪ್ಪಟ ರೈತರನ್ನು ಗುರುತಿಸಬೇಕು ಅಂತ ಉದ್ದೇಶದಿಂದ ನಾವು ಈ ಸಲ ನಮ್ಮ ರೈತ ನಮ್ಮ ಸ್ಟಾರ್ ಎಂಬ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು ಅನ್ಕೊಂಡಿದ್ವಿ. ಆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಕರ್ನಾಟಕದ ನಾನಾ ಭಾಗದಿಂದ ಜಿಲ್ಲೆಗೆ ಒಬ್ಬರಂತೆ ನಾವು ಆಯ್ಕೆ ಮಾಡಿಕೊಂಡು ಇವತ್ತು ನಾವು ಅವ್ರಿಗೆ ಆಹ್ವಾನಿಸಿದ್ವಿ. ಅವರೆಲ್ಲರೂ ಸಹ ಇಲ್ಲಿ ಆಗ ಆಗಮಿಸಿದ್ದಾರೆ. ದಯವಿಟ್ಟು ಆಹ್ವಾನಿತ ರೈತ ನಾಯಕರೆಲ್ಲ ದಯವಿಟ್ಟು ವೇದಿಕೆಗೆ ಆಗಮಿಸಿ ಆಸನವನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತೀನಿ.